ನಾವು ಸ್ಲೀವ್ ಲೆಂತ್ ಅನ್ನ ಜಾಸ್ತಿ ಇಟ್ಟಾಗ ನಾವು ಪರ್ಫೆಕ್ಟ್ ಆಗಿ ಕ್ಯಾಪ್ ಹೈಟ್ ಅನ್ನ ನಾವು ತೆಗಿಲೇಬೇಕು. ನೀವೇನಾದ್ರೂ ಚೆಸ್ಟ್ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಕ್ಯಾಪ್ ಹೈಟ್ ಅನ್ನ ಕಟ್ ಮಾಡಲಿಲ್ಲ ಅಂದ್ರೆ ಬ್ಲೌಸ್ ಅಲ್ಲಿ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ನನಗೆ ಹಿಂದಿನ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ನಮ್ಮ ತರನೇ ಅವರು. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಒಂದು ಸ್ಲೀವ್ ಅನ್ನ ಕಟ್ ಮಾಡಿ ತೋರಿಸಿದ್ದೆ. ಆ ತರ ಕಟ್ ಮಾಡಿದ್ರೆ ಅವ್ರಿಗೆ ಕಮ್ಮಿ ಬಂತು ಅಂತ ಹೇಳಿದ್ರು. ನೋಡಿ, ಕಮ್ಮಿ ಬಂತು ಅಂದ್ರೆ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಅದಕ್ಕೆ ಹೇಳಿದೆ ನಿಮ್ಗೆ, ನಮ್ಮ ಬ್ಲೌಸ್ ಮೆಜರ್ಮೆಂಟೇ ಬೇರೆ ಇರುತ್ತೆ, ಅಳತೆ ಬ್ಲೌಸು ನಿಮ್ದೇ ಬೇರೆ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಮಾಡ್ಕೊಳ್ಳೇಬೇಕಾಗತ್ತೆ. ಆಸ್ it is ನೀವು ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ. ನೋಡಿ, ಇಲ್ಲಿ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇವಾಗ ಸ್ಲೀವ್ ಲೆಂತ್ ಬಂದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಮಗೆ ಸ್ಲೀವ್ ಲೆಂತ್ ಮಾತ್ರ ಬೇಕು. ಇಲ್ಲ ಅಂದ್ರೆ ನೀವು ಅಳತೆ ಬ್ಲೌಸ್ ಅಲ್ಲಿ ಆಸ್ it is ಹೆಂಗಿದೆಯೋ ಕರೆಕ್ಟ್ ಆಗಿದೆಯೋ ಒಂದ್ಸರಿ ನೋಡ್ಕೊಂಬಿಡಿ. ನೋಡೋಣ ಇವಾಗ ಕ್ಯಾಪ್ ಹೈಟ್ ಇದು ಎಷ್ಟಿದೆ ಅಂತ ಹೇಳಿ ಗೊತ್ತಾಗುತ್ತೆ ನಿಮ್ಗೆ. ಇದ್ರಿಗೆ ತೋರಿಸ್ತೀನಿ. ಇದು ಬ್ಲೌಸ್ ಅವ್ರಿಗೆ ಕರೆಕ್ಟ್ ಆಗುತ್ತೆ. ನೋಡಿ, ಈ ತರ ಬ್ಲೌಸ್ ಅನ್ನ ನಾವು ಸ್ಲೀವ್ಸ್ ಅನ್ನ ಇಟ್ಕೊಂಡಾಗ ಈಸಿಯಾಗಿ ಮಾರ್ಕ್ ಮಾಡ್ಕೊಬೋದು. ಎಕ್ಸ್ಟ್ರಾ ನಾನು ಹಾಫ್ ಇಂಚ್ ಮಾರ್ಜಿನ್ ಕೂಡ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ನಿಮಗೆ ಅಳತೆ ಬ್ಲೌಸ್ ಕೊಟ್ಟಾಗ ತುಂಬಾ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ನೋಡಿ, ಆಸ್ it is ಹೆಂಗಿದೆಯೋ ಹಂಗೆ ಸ್ಲೀವ್ ಅನ್ನ ಮಾರ್ಕ್ ಮಾಡ್ಕೊಂಬಿಡಿ. ನಿಮಗೆ ಫಿಟ್ಟಿಂಗ್ ಕೂಡ ಆಸ್ it is ಬಂದ್ಬಿಡುತ್ತೆ. ನೋಡಿ, ಈ ತರ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಕ್ಯಾಪ್ ಹೈಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಯಾವ ರೀತಿ ಮಾರ್ಕ್ ಮಾಡೋದು ತೋರಿಸ್ತೀನಿ. ಕ್ಯಾಪ್ ಹೈಟು ನೋಡಿ, ಇದು ತರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ಮೆಂಟ್ ಇದೆ. ಈಗ ಕ್ಯಾಪ್ ಹೈಟ್ ಇವರು ಬ್ಲೌಸ್ ಅಲ್ಲಿ ಕರೆಕ್ಟ್ ಇಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ ನಮಗೆ. ನೋಡಿ, ಇವರು ಮೂರುವರೆಗೆ ಒಂದ್ ಪಾಯಿಂಟ್ ಕಡಿಮೆ ಇದೆ, ಏನ್ ತೊಂದರೆ ಇಲ್ಲ, ಮೂರುವರೆ ಇಂಚ್ ಇಟ್ಟಿದ್ದಾರೆ. ಅಂದ್ರೆ ಇವರು ಎಕ್ಸಾಕ್ಟ್ ಆಗಿ ಚೆಸ್ಟ್ ಮೆಜರ್ಮೆಂಟ್ ಲೆಕ್ಕದ ಮೇಲೆ ಇದನ್ನ ಬ್ಲೌಸ್ ಅನ್ನ ಕಟ್ ಮಾಡಿದ್ದಾರೆ ಇವರು. ಸ್ಲೀವ್ ಕ್ಯಾಪ್ ಹೈಟ್ ಅನ್ನ ಕರೆಕ್ಟ್ ಆಗಿದೆ ಸ್ನೇಹಿತರೆ, ಇದು ಪರ್ಫೆಕ್ಟ್ ಆಗಿದೆ, ಏನು ತೊಂದರೆ ಇಲ್ಲ. ಇದೇ ನಾವು ಅಳತೆ ಬ್ಲೌಸ್ ಅಲ್ಲಿ ಕಂಡುಹಿಡಬೇಕಾಗಿರೋದು ಮೇನು. ಇದೇನಾದ್ರೂ ಎರಡೂವರೆ ಇಂಚ್ ಇಟ್ಟಿದ್ರು ಅಥವಾ ಎರಡು ಕಾಲು ಇಂಚ್ ಇಟ್ಟಿದ್ರು ಅಂದ್ರೆ ಅದು ತಪ್ಪಾಗುತ್ತೆ. ಬ್ಲೌಸ್ ಅಲ್ಲಿ ರಿಂಕಲ್ಸ್ ಅದು ಇದು ಬಹಳ ಪ್ರಾಬ್ಲಮ್ಸ್ ಬರುತ್ತೆ ಸ್ನೇಹಿತರೆ. ನೋಡಿ, ಇದು ಒಂದು ನಿಮಗೆ ಟ್ರಿಕ್ಕಿ ಮೆಥಡ್. ನಾನು ಇವೆರಡು ಸೆಂಟ್ರಿಗೆ ಒಂದು ಲೈನ್ ಹಾಕೊಂಡಿದ್ದೀನಿ, ಹಾಗೆ ಇವೆರಡು ಸೆಂಟ್ರಿಗೆ ಒಂದು ಲೈನ್ ಹಾಕೋಬೇಕು. ನೋಡಿ, ಇದು ಆರು ಮುಕ್ಕಾಲು ಆರು ಮುಕ್ಕಾಲು ಈ ತರ ಟೇಪ್ ಅನ್ನ ಫೋಲ್ಡ್ ಮಾಡಿದ್ರೆ ನಿಮಗೆ ಇಲ್ಲಿ ಒಂದು ಸೆಂಟರ್ ಪಾಯಿಂಟ್ ಸಿಗುತ್ತೆ. ಹಾಗೆ ಇನ್ನೊಂದು ಫೋಲ್ಡ್ ಮಾಡಿ ಇದನ್ನ ಟೇಪ್ ಅನ್ನ ನಿಮಗೆ ಇನ್ನೊಂದು ಪಾಯಿಂಟ್ ಇಲ್ಲಿಗೆ ಸಿಗುತ್ತೆ. ನೋಡಿ, ಇದು ಶೇಪು ತುಂಬಾ ಈಸಿಯಾಗಿ ಬಂದ್ಬಿಡುತ್ತೆ ನಿಮ್ಗೆ ಈ ತರ ಈ ತರ ಮಾರ್ಕ್ ಹಾಕೋದ್ರಿಂದ. ನಾ ಪ್ರತಿ ವಿಡಿಯೋದಲ್ಲೂ ತಿಳಿಸ್ಕೊಡ್ತಾ ಇರ್ತೀನಿ ಸ್ನೇಹಿತರೆ. ನೋಡಿ, ಹೊಸದಾಗಿ ಏನು ವಿಡಿಯೋಸ್ ನೋಡ್ತಾ ಇರ್ತಾರೆ ಅವ್ರಿಗೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ. ಇದು ನೋಡಿದವ್ರು ಯಾರು ಬೇಜಾರಾಗಕ್ಕೆ ಹೋಗ್ಬೇಡಿ. ನೋಡಿ, ಎಕ್ಸ್ಟ್ರಾ ಮಾರ್ಜಿನ್ ಒಂದೂವರೆ ಇಂಚ್ ಇಟ್ಟಿದ್ದೀವಿ ನಾವು ಬ್ಲೌಸಲ್ಲಿ, ಅಷ್ಟನ್ನೇ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಬಂದು ನೋಡಿ, ಈ ತರ ಸ್ಕೇಲು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮಗೆ ಈ ವಿಡಿಯೋದ ಕೆಳಗಡೆ ಈ ಇದ್ರದ್ದು ಸ್ಕೇಲಿಂದ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಸ್ನೇಹಿತರೆ. ಈ ವಿಡಿಯೋ ಡಿಸ್ಪ್ಲೇ ಆಗುತ್ತಲ್ಲ, ರೈಟ್ ಸೈಡ್ ಬಂದು ಇರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಇದನ್ನ ನೀವು ಬೈ ಮಾಡ್ಬೋದು ಆನ್ಲೈನ್ ಅಲ್ಲಿ. ನಿಮ್ಗೆ ಇಷ್ಟ ಆದ್ರೆ ಬೈ ಮಾಡಿ, ಚೆನ್ನಾಗಿದ್ದು ರಿವ್ಯೂ ಚೆನ್ನಾಗಿದ್ರೆ ನೀವು ಬೈ ಮಾಡಿ, ಇಲ್ಲ ಅಂದ್ರೆ ಬೇಡ. ನಿಮ್ಗೆ ಆಫ್ಲೈನ್ ಅಲ್ಲಿ ಕೂಡ ಸಿಗುತ್ತೆ. ನೋಡಿ, ಈ ತರ ಸ್ಕೇಲ್ ಅನ್ನ ಇಟ್ಟು ಈಸಿಯಾಗಿ ನಾವು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ಇದು ಪರ್ಫೆಕ್ಟ್ ಆಗಿ ಬರುತ್ತೆ. ಒಂದ್ಸರಿ ನಿಮಗೆ ತೋರಿಸ್ತೀನಿ. ಅಳತೆ ಬ್ಲೌಸ್ ಅಲ್ಲಿ ನಾವು ಕಟ್ ಮಾಡಿದೀವಿ ಇವಾಗ ಸ್ಲೀವು ಕರೆಕ್ಟಾಗಿ ಇದೆಯಲ್ಲ ಅಂತ ನೋಡಿ ಈ ಥರ ಮಾರ್ಕ್ ಮಾಡ್ಕೊಳ್ಳೋದು ತುಂಬ ಸುಲಭವಾಗಿ ನಮಗೆ ಸೇಫ್ ಬರುತ್ತೆ. ನಾನು ತುಂಬ ವೀಡಿಯೋಸಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ವೀಡಿಯೋಸ್ ಕೂಡ ನಾನು ಮಾಡಿದ್ದೀನಿ, ನೋಡ್ಬೋದು ನೀವು ಚಾನಲಲ್ಲಿದೆ. ಯೂಟ್ಯೂಬಲ್ಲಿ ನೋಡ್ತಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಿಂದ ನೋಡ್ತಾರೋರು ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ನೋಡಿ, ಇದು ಫ್ರಂಟ್ ಶೇಪು ಹಾಗೆ ಬ್ಯಾಕ್ ಶೇಪು. ನಮ್ಗೆ ಈ ಥರ ತೆಗೆಯೋದ್ರಿಂದ ಪರ್ಫೆಕ್ಟ್ ಆಗಿ ನಮಗೆ ನೋಡಿ ಎಲ್ಲಿ ನಾವು ಅಂದಾಜಿಲ್ ತೆಗೆಯೋ ಅವಶ್ಯಕತೆನೇ ಇಲ್ಲ. ಅದು ಎಕ್ಸ್ಪರ್ಟ್ ಆದಮೇಲೆ ಅದು ಬರುತ್ತೆ ಸ್ನೇಹಿತರೆ, ನಿಮಗೂ ಕೂಡ ಬರುತ್ತೆ, ನಾವು ತೆಗಿತೀವಿ ಹಂಗೆ. ಆದರೂ ನಿಮಗೆ ತೋರ್ಸೋಕ್ಕೋಸ್ಕರ ನಾವು ಈ ಥರ ಮಾರ್ಕ್ ಹಾಕೊಂಡು ತೆಗೆದ್ರೆ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನಾನು ನಿಮಗೆ ತೋರಿಸ್ತೀನಿ ಈಗ ಮೆಜರ್ಮೆಂಟ್ಗೆ, ಬಾಡಿ ಮೆಜರ್ಮೆಂಟ್ಗೂ ಇದಕ್ಕೂ ಕರೆಕ್ಟ್ ಆಗಿದೆಯಲ್ಲ ಅಂತೇಳಿ ತುಂಬ ಜನ ಕಮೆಂಟ್ ಮಾಡಿದ್ರು. ಏನಂದ್ರೆ ಮೊನ್ನೆ ಒಂದು ಬ್ಲೌಸಲ್ಲಿ ನಾನು ಬಾಡಿ ಮೆಜರ್ಮೆಂಟ್ ತಗೊಂಡು ಕಟ್ ಮಾಡಿ ಹಾಕಿದ್ದೆ, ಅದರಲ್ಲಿ ತುಂಬ ಕಮೆಂಟ್ಸ್ ಮಾಡೋದು ಅದೇನಂದ್ರೆ ಹೆಚ್ಚಿಗೆ ಕಡಿಮೆ ಆಗುತ್ತೆ ಅಂತೇಳಿ. ನೋಡಿ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ, ನಾನು ಬ್ಯಾಕ್ ಸೈಡ್ ಮಾತ್ರ ಮೆಜರ್ಮೆಂಟ್ ಮಾಡಿ ನೋಡ್ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ನಾನು ಹಾಫ್ ಇಂಚು ಮಾರ್ಜಿನ್ಗೆ ಫೋಲ್ಡ್ ಮಾಡ್ಕೊತೀನಿ. ನೋಡಿ ಕರೆಕ್ಟಾಗೇ ಬರ್ತಾ ಇದೆ ಸ್ನೇಹಿತರೆ. ನಿಮಗೆ ಮೇಲ್ಗಡೆ ಇಟ್ಟು ಮಾರ್ಕ್ ಮಾಡಿ ತೋರಿಸ್ತೀನಿ, ಅದು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ. ನೋಡಿ ನಿಮಗೆ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಮಾರ್ಜಿನನ್ನು ಬಿಟ್ಕೋಬೇಕು. ನೋಡಿ ಈ ಥರ ನಾವು ಪರ್ಫೆಕ್ಟಾಗಿ ಇಟ್ಕೊಂಡಾಗ ನಮ್ಗೆ ಈಸಿಯಾಗಿ ಕರೆಕ್ಟಾಗಿ ಇದೆಯಲ್ಲ ಅಂತೇಳಿ ಗೊತ್ತಾಗುತ್ತೆ. ನೋಡಿ ಎಕ್ರೆನ್ಸ್ ಆಗಿ ಕರೆಕ್ಟಾಗಿದೆ ಸ್ನೇಹಿತರೆ. ಈ ಥರ ನೀವು ಪರ್ಫೆಕ್ಟಾಗಿ ಸ್ಲೀವನ್ನು ಕಟ್ ಮಾಡ್ಕೋಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.